ಹಾಂ, ಹೇಳಿ ಸರ್.
ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ನಮಸ್ಕಾರ. ಆ, ಸ್ನೇಹಿತರೆ, ಇವತ್ತು ನಮ್ಮ ರವಿ ಕುಗ್ಗಿಯವರಿಗೆ ಗ್ರಾಮಾಂತರದ ಈ ಥರ ಸಮಸ್ಯೆ ಆಗ್ಬಿಟ್ಟಿದೆ, ಯಾವುದು ಹೊಸ ಹೊಸವಿಂದು ನಾನು ಹೋಗೋಣ ಬಂದು ನನಗೆ ನನ್ನ ಜೊತೆಗೆ ನಾನು ಅವ್ರ ಒಟ್ಟಿಗೆ ಬಂದ್ವಿ. ಇಲ್ಲಿಗೆ ಬಂದ್ಬಿಟ್ಟು ಅಲ್ಲಿ ಪಂಚಾಯತಿ ನಡೀತಿತ್ತು. ಈಗ ಒಂದು ಅವ್ರಿಗೆ ನಮ್ಮ ಸಿ ಪಿ ಯಾರು ಮಬಲೇಶ್ವರ ನಾಯಕ್ ಅವರಿಗೆ ನಾವು ವೇಟ್ ಮಾಡಿದ್ವಿ, ಬರಲಿ ನೋಡೋದು ಏನಕ್ಕೆ ಸಮಸ್ಯೆ ಬಗೆಹರಿಸ ಆಗತ್ತೆ ಅಂತ ಹೇಳ್ಬಿಟ್ಟು. ಅಷ್ಟು ಅವರು ನಮ್ಮ ಸಣ್ಣಮ್ಮ ಸರ್ಕಲಲ್ಲಿ ಒಂದು ಕಾರ್ಯಕ್ರಮ ಇದೆ, ಅಲ್ಲಿ ನಮ್ಮ ಪಿ ಸಿ ಸ್ನೇಹಿತರೆಲ್ಲ ಮಾಹಿತಿ ಕೊಡಿ, ಎಸ್ ಎಚ್ ಅವರೆಲ್ಲ. ಬಟ್ ನಮ್ಗೆ ತುಂಬ ವೇಟ್, ಒಂದು ಅರ್ಧ ಹಾಫ್ ಅನ್ ಅವರ್ ವೇಟ್ ಮಾಡಿ ಆಮೇಲೆ ಬಂದರು ಅವರು. ಬಂದು ಆಮೇಲೆ ಬರ್ತೀನಿ ಅಂತ ಹೊರಗಡೆ ಆಚೆ ಹೋದ್ರು. ಪುನಃ ಅವರು ಸಂಬಂಧಪಟ್ಟವರು ಅವರು ಯಾರಿಗೆ ಹಸುಗಳು ಹೊಡ್ಕೊಳ್ಬೇಕು ಜನವರ ವಿಚಾರಗಳ ಬಗ್ಗೆ ಚರ್ಚೆ ನಡೀತಾ ಇತ್ತು. ಬಟ್ ನಮ್ಮ ತಿರುಗಿ ನಮಗೆ ಬರಲಿಕ್ಕೆ ನಾವು ಹೋದ್ವಿ, ರವಿ ಕೂಡ ಜೊತೆಗಿದ್ರು ಅವರು. ಆ ಸಂದರ್ಭದಲ್ಲಿ ಮಹಾಬಲೇಶ್ವರ ನಾಯಕ್ ಅವರು ಇಡೀ ಆ, ತಾಲೂಕಿಗೆ ಬೆಂಕಿ ಬಿದ್ದರೆ ಮಹಾಬಲೇಶ್ವರ ತಲೆಗೆ ಅದು ಬಂದು ಬೀಳತ್ತೆ ಬೆಂಕಿ, ಅದು ನಿಮ್ದೇನು ಕತೆ ಅಂತ ಕೇಳಿದ್ರೆ ಇವರು ಅಲ್ಲ ಸರ್, ನೀವು ಎಫ್ I R ಮಾಡಿ ಎಫ್ I R ಮಾಡಿ, ಇಲ್ಲ ಬಿಡಾರೆ ಬಿಡಿ ಅವರಿಗೆ ನೀವು ತೀರ್ಮಾನ ತೊಳೆದು ನೀವು ಯಾರು ಕೇಳಲಿಕ್ಕೆ, ಅದಕ್ಕೆ ನಿಮ್ಗೇನು ಸಂಬಂಧ ಇದೆ ನಾನು ಪ- ಅಂತ ಹೇಳ್ಬಿಟ್ಟು ಅವರು ಉದ್ದಾಡತನದನ್ನು ನಡೆಸ್ಕೊಂಡ್ರು. ಬಟ್ ಇಲ್ಲಿವರೆಗೆ ಮಹಾಬಲೇಶ್ವರ ಅವರು ಸರಳ ಸಜ್ಜನಿಕೆ ವ್ಯಕ್ತಿ ನಾನು ಅನ್ಕೊಂಡಂಗೆ. ಬಟ್ ಇವತ್ತು ಯಾಕೆ ಆ ಥರ ಅಗ್ರೆಸಿವ್ ಆದರು, ರೌಡಿ ಥರ ಮಾಡ್ಬಿಟ್ರು, ಭಾಳ ಬೇಸರ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ನಾವು ಕೂಡ ಸರಳ ವ್ಯಕ್ತಿಗಳೇ, ಒಂದು ರಾಜಕಾರಣ ಇದ್ರು ಕೂಡ, ಒಂದು ರಾಜಕೀಯ ಪಕ್ಷದಲ್ಲಿ ಇದ್ರು ಕೂಡ ನಾವೆಲ್ಲ ಸರಳ ವ್ಯಕ್ತಿಗಳು. ಅವರು ಇವತ್ತು ವಿಚಿತ್ರ ಅನಿಸ್ತದೆ, ಮಹಾಬಲೇಶ್ವರ ನಾಯಕರವರು ಏನಕ್ಕೆ ಈ ಥರ ಅಗ್ರೆಸಿವ್ ಆಗಿದ್ದಾರೆ, ಈಗ ಅವ್ರ ಅವ್ರ ಸಮಸ್ಯೆ ಏನಿತ್ತು ಅನ್ನೋದು ನಮ್ಗೆ ಆಗಿಲ್ಲ. ಬಟ್ ಮತ್ತು ಜೊತೆಗೆ ಅವರು ರೌಡಿಸಮ್ ಥರ ಹೋಗಿ ಅಟ್ಯಾಕ್ ಮಾಡಲಿಕ್ಕೆ ಬಂದರು. ಇದು ತಪ್ಪು, ಇದು ತಪ್ಪು. ಅವರು ಸಿವಿಲ್ ಸಿವಿಲ್ ಡ್ರೆಸ್ಸಲ್ಲಿ ಇದ್ಕೊಂಡು ರೌಡಿಸಮ್ ಥರ ಹೋಗಿ ಅಟ್ಯಾಕ್ ಮಾಡಕ್ಕೆ ಬಂದರು. ಬಟ್ ಕೊಯ್ ಕೊಯ್ ಸ್ಟಾರ್ಟ್ ಆಗ್ತಿತ್ತು ಅವಾಗ. ಬಟ್ ಅವ್ಯಾಚ, ತುಂಬಾ ಅವ್ಯಾಚ ಶಬ್ದಗಳನ್ನು ಬೈದರು. ಈ ಥರ ಒಬ್ಬರ ಪೊಲೀಸ್ ಆಫೀಸರ್ ಆಗಿ ಲಾ ಆ್ಯಂಡ್ ಆರ್ಡರ್ನ ಅವ್ರು ಕಂಟ್ರೋಲ್ ತೊಗೊಳ್ಳೋ ತೊಳೆದು ನ್ಯಾಯವನ್ನು ಕೊಡುವಂಥ ಸ್ಥಾನದಲ್ಲಿರುವಂಥ ಒಬ್ಬ ಪೊಲೀಸ್ ಆಫೀಸರು ಅವ್ಯಾಚವಾಗಿ ತಮ್ಮ ತಾಳ್ಮೆಯಲ್ಲಿ ತಾಳ್ಮೆಯನ್ನು ಕಳ್ಕೊಂಡು ಅವರು ಈ ಥರವಾಗಿ ಮಾಡಿದ ಇದು ವೆರಿ ಫಸ್ಟ್ ಟೈಮ್ ಭಾಳ ಇದು ಜಿನೈನ್ ಆಗ್ಬಿಡ್ತು ನನಗೆ. ಇದು ಯಾಕೆ ಈ ಥರ ಮಾಡಿದ್ರು ಅನ್ನೋ ಕೂಡ ನನಗೆ ಕೊನೆಗೂ ಅರ್ಥ ಇಲ್ಲ. ಅದು ಆ ಅರ್ಥವನ್ನು ಅವರೇ ಹೇಳ್ಬೇಕು, ಯಾರು ಮಹಾಬಲೇಶ್ವರ ನಾಯಕರೇ ಹೇಳ್ಬೇಕು ಯಾಕೆ ಈ ಥರ ನಾನು ನಡ್ಕೊಂಡೆ ಅನ್ನೋದ್ರ ಬಗ್ಗೆ. ಅವ್ರ ಆತ್ಮಸಾಕ್ಷಿ ಅನ್ನೋದು ಇರುತ್ತಲ್ಲ ಸರ್ ಮಾಧ್ಯಮ ಮಿತ್ರರೇ, ಆತ್ಮ ಆತ್ಮಸಾಕ್ಷಿ ಇದ್ರೆ ಅವರು ಮಹಾಬಲೇಶ್ವರ ನಾಯಕರವರು ಅವ್ರು ಅಂಕ ಸಾರ್ವಜನಿಕ ವಿಚಾರ ಬಂದು ಹೇಳ್ಬೇಕು ಅವರು. ಇಲ್ಲಾಂದ್ರೆ ಅವರು ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ ಮುಂದಿನ ಆಗುತ್ತೆ ಅವ್ರು ಯಾರು ಏನು ಕ್ರಮ ಅದ್ರ ಬಗ್ಗೆ ಮುಂದಿನ ತೋರ್ತಾರೆ.
ಅಲ್ಲ, ಕ್ಷಮೆ ಕೇಳಬೇಕು ಅಂತ ನೀವು ಹೇಳ್ತೀರಾ, ಬಟ್ ರವಿ ಕುಗ್ಗಿಯವರು ಯಾವುದೇ ಕಾರಣ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹೇಳಿದರು.
ಅದೇ ಅವ್ರು ನನ್ನ ದೃಷ್ಟಿಯಲ್ಲಿ ಕ್ಷಮೆ ಕೇಳ್ತಾರೋ ಇಲ್ಲ ಅವ್ರು ಏನು ಮುಂದಿನ ಕ್ರಮಕ್ಕೆ ಹೋಗ್ತಾರೋ ಅದು ಅವರೇ ಬಿಟ್ಟಿದ್ದು. ಅದು ಜೊತೆಗೆ ನನ್ನ ಪ್ರಕಾರ ಇದು ಎಸ್ ಪಿ ಅವರಿಗೆ ಹೋಗ್ಬೇಕು, ಇದು ಸಂಬಂಧಪಟ್ಟಂಥ ತನಿಖೆ ಕೂಡ ಆಗಬೇಕು. ಆ ಒಬ್ಬ ವ್ಯಕ್ತಿ ನನಗೆ ಭಾಳ, ನನಗೆ ನಾವು ನಮ್ಮಂಥ ಸರಳ ವ್ಯಕ್ತಿಗಳ ಹಂಗೆ ನೋಡ್ಬಿಟ್ಟು ಭಾಳ ಭಾಳ ಬೇಸರ ಅನ್ಸ್ಬಿಡ್ತಾವ್ರು. ಏನು ಅಗ್ರೆಸಿವ್ ಆಗಿ ದೊಡ್ಡ ಟೈಪ್ ಮಾಡಿದ್ರು ಅವರು. ಅಷ್ಟೇ ಮೇಲೆ ಅವ್ರ ಸಿಬ್ಬಂದಿಗಳು ಬಂದರು, ಅವ್ರ ಸಿಬ್ಬಂದಿಗಳು ಬಂದಲ್ಲ ಕಂಟ್ರೋಲ್ ಮಾಡಕ್ಕೆ ಬಂದರು ಪಾಪ ಎಲ್ಲ ಎಲ್ಲ ಸಿಬ್ಬಂದಿಗಳು ಅವರು ಅಲ್ಲಿಗಂಟ ಬಂದರು, ಕಂಟ್ರೋಲ್ ಮಾಡಿದ್ರು.
ಅಲ್ಲಿ ತನಕ ದಬ್ಕಿ ಬಂದರು ಅವರೆಲ್ಲ. ಅವ್ರು ಯಾರು ಹೊಡೆದಿಲ್ಲ ನಮ್ಮನ್ನ, ಅವರೆಲ್ಲ ದಬ್ಕಿ ಬಂದರು.
ನಾವು ಕೂಡ ಅದನ್ನ ಎಲ್ಲರಿಗೂ ತಡೆದು ಪಿ ಸಿ ಮತ್ತು ನಮ್ಮ ಇನ್ನೊಬ್ಬರು C P rural C P I ಕೂಡ ನಾವೆಲ್ಲ ಕಂಟ್ರೋಲ್ ಮಾಡಿದ್ವಿ. ಅಲ್ಲಿ ಸಭಾ ಆಯ್ತು. ಈಗ ಮಾನಸಿಕ ನಂಗೆ ಅಘಾತ ಆಯ್ತು ಅಂತೇಳಿ ಅವರು ಧರಣಿ ಕೂತ್ಕೊಂಡ್ರು.
ನಾನು ಕೂಗ್ತಾ ಚಳವಳಿ
ಧರಣಿ ಜೊತೆ ನಾವು ಜೊತೆ ಇದ್ವಿ.
ನಾನು
ಸರ್, ಈಗ ಕ ರವಿ ಕುಗ್ಗಿಯವರೇ, ಈಗ
ಬನ್ನಿ ಚಿನ್ನಣ್ಣ, ಬನ್ನಿ ಸರ್. ಅಲ್ಲ, ನೀವು ಬರ್ಬೇಕು ಇಲ್ಲಿ.
ಇವರು ಇವರು ಈಗ ಕ ಮಹಾಬಲೇಶ್ವರ ನಾಯಕರವರು ಕ್ಷಮೆ ಕೇಳಬೇಕು ಅಂತ ಒಂದು ಹೇಳಿದರು. ಈಗ ನೀವು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೀರಾ. ಅಂತಿಮವಾಗಿ ಇದು ಹೋರಾಟವನ್ನು ಯಾವ ಥರ ಮುಂದುವರಿಸ್ತೀರಾ?
ಈಗ ಸರ್, ಈಗ ನಾ ಹೇಳೋದು ನನಗಿಷ್ಟೇ ಬೇಕಾಗಿರೋದು. ನಾನು ಯಾವುದೇ ರೀತಿಯ ಒಂದು ಕೇಸಿನ ಪರವಾಗಿಯೂ ಬಂದವನಲ್ಲ ನಾನು.
ಹಾಂ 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 ಹ್ಞೂ ಹ್ಞೂ
ಇಂಟಿಮೇಷನ್ನು ನಾನು ಇಷ್ಟು ವರ್ಷದಿಂದ ನಿಮಗೆ ಗೊತ್ತಿರೋಂಗೆ ನಾನು ಎಷ್ಟು ರಜೆ ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆಗೂ ಬರ್ತೀನಿ ನಾನು ಸ್ಟೇಷನಿಗೆ.
ಹ್ಞೂ
ಬಂದವ ಏನಾಗಿದೆ ಏನು ಅಂತ ಕೇಳ್ತೀನಿ ನಾನು. ಕೇಳ್ಕೊಂಡು ಇದಾಗಿದೆ ಅಂತ ಕಾನೂನು ನನಗೆ ಆ್ಯಕ್ಚುಲಿ ಇದು ಕಾನೂನು ಬಾಹಿರ ಕೆಲಸ. ಅವರು ನಮ್ಮ ಭಾವ, ಭಾವನ ತಮ್ಮ, ಭಾಳ ಬಡವ, ಹುಲ್ಲು ಯಾವ ಹುಲ್ಲು ಮತ್ತು ಗೊಬ್ಬರ ಹೊಡೆಯವನು ಅವನು. ಇವ್ರ ಗಾಡಿನ ಹುಡುಗ ಕೈ ತಪ್ಪಿಸಿ ಅವನಿಗೆ ಬೇರೆ ಕೈ ತಪ್ಪಿಸಿ ಅಂದ್ರೆ ಕಾನೂನಿಗೆ ಗೋ ಬಿಲ್ ಬಂದಿದೆಯಲ್ಲ, ತಪ್ಪು ಅಂತ ಹೇಳ್ತಾ ಇದ್ದೀನಿ ನಾನು. ನಾನು ಎಫ್ ಐ ಆರ್ ಬಗ್ಗೆನೂ ಮಾತಾಡಿಲ್ಲ, ಬಿಡ್ರಿ ಅಂತನೂ ಮಾತಾಡಿಲ್ಲ. ಒಂದು ಗಂಟೆ ಕೂತಿದ್ದೀನಿ ನಾನು ಸ್ಟೇಷನ್.
ಸರ್, ಅದು ಹೇಳಿದಿರಿ ಈಗ.
ಹಾ ಇಲ್ಲ, ಆದರೆ ನನಗೆ ಇವತ್ತು ಸಿ ಪಿ I Mahabeshwara ನಾಯ್ಕರವರು ಆ ಥರ ಒಬ್ಬ ನನ್ನ ಪಾಡು, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ನಾನು ತುಂಬಾ ಹೋರಾ ಸಣ್ಣ ಹೋರಾಟದಿಂದ ಬಂದವ ನಾನು.
ಹ್ಞೂ
ನಾನು ಯಾವ ಹೋರಾಟಕ್ಕೆ ಗೊತ್ತಿದೆ ನಿಮಗೆ ಬಗ್ಗಲ್ಲ. ನಮ್ಗೆ ಸುಮ್ ಸುಮ್ಮನೆ ಇಂಥ ಮಹಾಬೇಶ್ವರ ನಾಯ್ಕರು ಎಷ್ಟು ನಮಗೆ ಈ ಪೊಲೀಸ್ ಏಟ್ ಹೊಡೆದಾರೆ ಇವರು. ನಾನು ಯಾವುದೋ ಓ ಸಿ ಬೆಟರ್ ಅಲ್ಲ, ನಾನು ಯಾವುದೋ ಬ್ರೋಕರ್ ಮಾಡಲ್ಲ, ನಾನು ಯಾವುದೋ ರಾಜಕೀಯದಲ್ಲಿ ಆ ಕಡೆ ದುಡ್ಡು ಕೊಟ್ಟು ಪೊಲೀಸರಿಗೆ ಕೊಟ್ಟು ಸಿ ಪಿ ಐ ಕೊಟ್ಟು ಡಿ ಎಸ್ ಪಿ ಕೊಟ್ಟು ಬೀರೋ ಪಟ್ಟು ಹಾಕ್ತಲ್ಲ. ಆ ಥರದ ಒಂದು ಕೇಸ್ ನನ್ನ ಜೀವಮಾನದಲ್ಲಿ ಇಲ್ಲ. ನಾನು ಇವತ್ತು ರೈತಾಪಿ, ಇವತ್ತು ದುಡಿತೀನಿ, ನನ್ನ ಪಾಕೆಟ್ ಮನಿ ತಗೊಂಡ್ಬಂದು ದಿವಸ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಸಾರ್ವಜನಿಕರು ಕೆಲಸ ಮಾಡಿ ಹೋಗೋ ನಾನು. ನನಗೆ ಆತ್ಮಸಾಕ್ಷಿ ಇದೆ. ನನಗೆ ಬ್ರೋಕರ್ ಬ್ರೋಕರ್ಗೆ ಮಾಡಲ್ಲ ನಾನು.
ಸರಿ, ಕಾಂಕ್ರೀಟಾಗಿ ಈಗ ಸರ್, ಈಗ ಕಾಂಕ್ರೀಟಾಗಿ ನಿಮ್ಮ ಈ ಹೋರಾಟದ ಅಂತಿಮ ಯಾವ ಥರ ಅಂತ ಹೇಳೋದು?
ಅಲ್ಲ, ನನಗೆ ಅಸಲ್ಟ್ ಆಗಿದೆ ಮಹಾಬಲೇಶ್ವರ ನಾಯಕರಿಂದ.
ಹ್ಞೂ
ನನಗೆ ಇವತ್ತು ಇದು ಇವ್ರು ಪೊಲೀಸ್ ಸಿ ಪಿ ಐ ಕೆಲಸ ಮಾಡ್ತಿದ್ರು ಇಲ್ಲಿ, ಅಥವಾ ಇವರು ಅಥವಾ ರೌಡಿಗಳ ರೀತಿಯಲ್ಲಿ ಕಾನೂನು ಬಾಹಿರ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ನನಗೆ ಎಸ್ ಪಿ ಅವರ ಮೇಲೆ ಗೌರವ ಇದೆ.
ಹ್ಞೂ
ಒಳ್ಳೆ ಒಳ್ಳೆ ಆಫೀಸರ್ ಅವರು, ಯಾವುದೇ ರಾಗ ದ್ವೇಷಕ್ಕೆ ಒಳಗಾಗದೇ ನಮ್ಮ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಎಸ್ ಪಿ ಅವರಿಗೆ ನಾನು ಈಗ ದೂರವಾಣಿ ಕರೆ ಮಾಡಿದೆ, ಅದು ಪಾಪ ಬಿಜಿ ಇದೆ ಬಂತು, ಈಗ ಮತ್ತೆ ಮಾಡ್ತೀವಿ. ಡಿ ಎಸ್ ಪಿ ಅವರಿಗೂ ನಾನು ಈಗ ಮಾತಾಡಿಲ್ಲ, ಇದು ಮಾಡ್ತೀನಿ. ಹಾಗಾಗಿ ಡಿ ಎಸ್ ಪಿ ಅವರು ಕೂಡ ಅವರು ಅಡಿಷನಲ್ ಎಸ್ ಪಿ ಆಗೋರು, ಅವರು ಇಂಥವ್ರ ಬಗ್ಗೆ ಎಲ್ಲ ಕ್ರಮ ತಗೊಳ್ಬೇಕು. ಹಾಗಾಗಿ ಅವ್ರು ಪೊಲೀಸ್ ಇಲಾಖೆ ಏನಾಗಿದೆ ಗೊತ್ತಾ ಸರ್, ಪೊಲೀಸ್ ಇಲಾಖೆ ಅಂತ ಕಡೆ ಎಲ್ಲ ಮುಚ್ಕೊಳ್ತಾರೆ, ಯಾರು ಪೊಲೀಸರನ್ನು ಬಿಟ್ಕೊಡಲ್ಲ. ಇಲ್ಲಿ ಇದೊಂದು ಏನಾಗ್ಬಿಟ್ಟಿದೆ ಇಲ್ಲಿ ನನಗೆ,
ಬರೇ ಅಲ್ಲಲ್ಲ, ಅದು ಬರೀ ಪೊಲೀಸಲ್ಲ, ಎಲ್ಲ ಇಲಾಖೆಯವರು ಹಾಗೇನೆ. ಹಾಂ ಹಾಂ ಹಾಂ.
ಹಾ ಇಲ್ಲಿ ರೈತರಿಗೆ ನನಗೆ ಬೇಕಾದ್ರೆ ಇದು ಪ್ರಜಾಪ್ರಭುತ್ವ, ರಾಜಪ್ರಭುತ್ವ ಅಲ್ಲ. ಇವ್ರೇನ್ ಪೊಲೀಸ್ ಸ್ಟೇಷನ್ ಕೊಂಡ್ಕೊಂಡಾರ, ನಾವೇನು ಇದಕ್ಕೆ ಇಲ್ಲೇನು ಕಾನೂನು ಬಾಹಿರ ಕೆಲಸಕ್ಕೆ ಬಂದಿದ್ನ, ಇವ್ರಿಗೆ ಏನಾದ್ರು ನಾನು ದುಡ್ಡು ಆಮಿಷ ಊಟಕ್ಕೆ ಬಂದಿದ್ದೀನ ಅಥವಾ ಇಂಪ್ಲುಯೆನ್ಸ್ ಮಾಡಕ್ ಬಂದಿದ್ದೀನಿ, ಎರಡೂ ಇಲ್ಲ.
ಯಾವುದಿಲ್ಲ.
ಇಂಟಿಮೇಷನ್ ಏನಾಗಿದೆ ಅಂತ ಕೇಳಕ್ ಬಂದಿದ್ದೀನಿ ರೈತರು. ಅದಕ್ಕೆ ನನ್ನನ್ನು ಅಸರ್ಟ್ ಮಾಡಿ ನಮ್ಮ ತಾಯಿನ ಸೂಳೆ ಅಂತೇಳಿ, ಸೂಳೆ ಮಗ ಅಂತೇಳಿ ಹೊಡೆದಾಟ ಮಾಡಿ ನನಗೆ ಒಂದು ನಾಲ್ಕು ಒದ್ದಿದ್ದಾರೆ, ಸಿಕ್ಕಾಪಟ್ಟೆ ಪುಷ್ ಮಾಡಿದ್ದಾರೆ, ಎಷ್ಟೋ ಪೊಲೀಸರು ತಂದು ಇಲ್ಲಿ ಬಿಟ್ಟಿದ್ದಾರೆ. ಇದು ಇದು ರೈತರಿಗೆ, ಇಲ್ಲಿ ಈ ರೈತರಿಗೆ ಜನಸಾಮಾನ್ಯರಿಗೆ ಪೊಲೀಸ್ ಸ್ಟೇಷನ್, ಪೊಲೀಸ್ ಸ್ಟೇಷನ್ ಇದು ಕಾನೂನುಬದ್ಧವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್, ಗೃಹ ಗೃಹ ಇಲಾಖೆ ಕೆಳಗಡೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್, ಮಹಾಬಲೇಶ್ವರ ನಾಯಕರ ಸುಪರ್ದಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಬೇಕು ಅಷ್ಟೇ. ಎಕ್ಸ್ಪ್ಲನೇಷನ್ ಬೇಕು. ಅವರ ಅನ್ಯಾಯ ಅವರ ಅನ್ಯಾಯದ ವಿರುದ್ಧ ನಾನು ಈಗ ಮುಂದೆ ಏನೇನು ಮಾಡಬೇಕು ಕಾನೂನು ಹೋರಾಟ ಅದನ್ನೆಲ್ಲ ಮಾಡ್ತೀನಿ ನಾನು. ನಾನು ಇವೆಲ್ಲ ಬೇರೆದಾಗಿದ್ರೆ ನನಗೆ ಬೇರೆ ಅಲ್ಲ ಸರ್. ಇವ್ರ ದೌರ್ಜನ್ಯಕ್ಕೆ ಅವರು ಸಿ ಪಿ ಅವರು ಪೊಲೀಸರ ಜೊತೆ ಓಡಿ ಹೋಗ್ಬೇಕಿತ್ತು ಸರ್. ಇದ್ರಿ ನನಗೆ ಇವರೆಲ್ಲ ಗುಂಡು ಹಾಕಲಿ. ಈಗ ಇಂಥ ಬಿಟ್ಟು ಒಂದ್ಸರಿ ಹತ್ತು ವರ್ಷದಿಂದ ಸಿ ಪಿ ಸುರೇಶ್ ಅಂತ ಇದ್ರು, ಇವತ್ತು ಡಿ ಎಸ್ ಪಿ ಲೋಕಾಯುಕ್ತ ಆಗಿದ್ರು, ಈಗ ಸಿ ಪಿ ಆಗಿದ್ದಾರೆ. ಯಾವುದೋ ವಿಚಾರದಲ್ಲಿ ರಾಜಕೀಯದಲ್ಲಿ ರಿವಾಲ್ವರ್ ತಗೊಂಡ್ರು ನನಗಿಲ್ಲಿ. ರಿವಾಲ್ವರ್ ಹಿಂಗೆ ಎದೆ ಎದೆ ಇಟ್ಟು ಕೂತಿದ್ದೆ ನಾನು. ಅವ್ರು ತಪ್ಪಿತ್ತು ರವಿ ಸಾರಿ ಅಂತ ಎಕ್ಸಾಕ್ಟ್ ಅದೇ ಮೊನ್ನೆ ಲೋಕಾಯುಕ್ತ ರಿವ್ಯೂ ಬಂದಾಗ ಗಂಡು ಮಗ ನೀವು ರವಿ ಕುಗ್ಗವ್ರೆ.